ಹಾಯ್ ಫ್ರೆಂಡ್ಸ್, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ತುಂಬ ಚೆನ್ನಾಗಿರ್ತೀರಾ ಅನ್ಕೊತೀನಿ. ಇವತ್ತಿನ ಹೊಸ ಹೊಸ ಬ್ಲಾಗ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಫ್ರೆಂಡ್ಸ್. ಬನ್ನಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ, let's go friends. ಇವತ್ತಿನ ವಿಶೇಷ ನಮ್ಮ ಹೊನ್ನಾವರದಲ್ಲಿ ಚಂಪಾಷಷ್ಠಿ ಉತ್ಸವ ನಡೀತಾ ಇದೆ. ಹಾಗಾಗಿ ನಾನು ರೆಡಿಯಾಗಿ ನಿಂತಿದ್ದೀನಿ ಹೋಗೋದಕ್ಕೆ, ಮತ್ತು ಅಮ್ಮ ರೆಡಿ ಆಗ್ತಾ ಇದ್ದಾರೆ. ಈಗ ಸಮಯ ಬಂದು ಹನ್ನೊಂದುವರೆ ಹತ್ತತ್ರ ಬಂತು. ಈಗ ಹೊರಟಿದ್ದೀವಿ ನಾವು ಚಂಪಾಷಷ್ಠಿ ಉತ್ಸವಕ್ಕೆ. ಹೊನ್ನಾವರದಲ್ಲಂತೂ ಮೊದಲನೇ ಜಾತ್ರೆ, ಉತ್ಸವ, ಹೀಗೆ ಎಲ್ಲದಕ್ಕೂ ಬುನಾದಿ ಅಂತಂದರೆ ಈ ಚಂಪಾಷಷ್ಠಿ ಉತ್ಸವ. ಈ ಚಂಪಾಷಷ್ಠಿ ಉತ್ಸವ ನಡೆದ ಮೇಲೆ ಎಲ್ಲ ಜಾತ್ರೆಗಳು ಎಲ್ಲನೂ ಶುರುವಾಗುತ್ತೆ ಅಂತಲೇ ಹೇಳ್ಬೋದು ಗೈಸ್. ಹಾಗೆ ನಮ್ಮ ಹೊನ್ನಾವರದಲ್ಲಿ ಇದೊಂದು ದೊಡ್ಡ ಉತ್ಸವ ಥರನೇ ಆಗುತ್ತೆ. ಮತ್ತು ನಮ್ಮದು ಸುಬ್ರಹ್ಮಣ್ಯ ದೇವಸ್ಥಾನ ಇದೆಯಲ್ಲ, ನಮ್ಮ ಮನೆಯಿಂದ ಒಂದು ಹದಿನೈದರಿಂದ ಹದಿನಾರು ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಹೊನ್ನಾವರದಿಂದ ಐದರಿಂದ ಆರು ಕಿಲೋಮೀಟ್ರ್ ಆಗುತ್ತೆ. ಸುಬ್ರಹ್ಮಣ್ಯ ದೇವಸ್ಥಾನ ಒಂದು ನಮಗೆ ನಾಗರಾಧನೆಗೆ ತುಂಬ ಪ್ರಮುಖ ಪ್ರಮುಖವಾದ ಸ್ಥಳ. ಹಾಗೆ ನಾವು ಗೋ ಹುಣ್ಣಿಮೆಗೆ ಹುಣ್ಣಿಮೆಗೆಲ್ಲ ಪೂಜೆ ಎಲ್ಲ ಮಾಡ್ತೀವಿ, ಹುಣ್ಣಿಮೆಗೆ ಗೋ ಪೂಜೆ ಎಲ್ಲ ಮಾಡ್ತೀವಿ ನೋಡಿ. ಅದಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಪ್ರಸಾದ ಇಲ್ಲದೇನೆ ನಾವು ಪೂಜೆಯನ್ನೆಲ್ಲ ಮಾಡೋ ಹಾಗೆ ಇಲ್ಲ. ಹಾಗೆ ಗೈಸ್ ತುಂಬ ನಮಗೆ ಅಂತಂದರೆ ನಡ್ಕೊಳ್ಳುವಂಥ ಸ್ಥಳ ಅಂತಲೇ ಹೇಳ್ಬೋದು. ಹಾಗೆ ಇವತ್ತಂತೂ ತುಂಬ ಅದ್ಧೂರಿಯಾಗಿ ಉತ್ಸವ ಎಲ್ಲ ನಡೆಯುತ್ತೆ. ಸಂಜೆ ಟೈಮಲ್ಲಿ ತುಂಬ ಜನರೆಲ್ಲ ಸೇರ್ತಾರೆ. ಬೆಳಿಗ್ಗೆ ಮೂರು ಗಂಟೆ ಸಮಯದಲ್ಲೇ ಹೀಗೆ ಬೆಳಗಿನ ಜಾವನೇ ದೇವರ ದರ್ಶನಕ್ಕೆ ಅಂತೂ ಜನರೆಲ್ಲರೂ ಹೋಗ್ತಾರೆ. ನಾವು ಇವಾಗ ಹೊರಟಿದ್ದೀವಿ. ಮತ್ತು ಸಂಜೆ ಟೈಮ್ಗೆ ಹೋದರೆ ಜಾಸ್ತಿ ಜನ ಎಲ್ಲ ನೋಡೋದಕ್ಕೆ ಸಿಗ್ತಿದ್ರು. ಏಕೆಂತಂದರೆ ಆ ನೂಕು ನುಗ್ಗಲಲ್ಲೇ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ ಆಗೋದಿಲ್ಲ ಗೈಸ್, ಕಷ್ಟ ಆಗುತ್ತೆ. ಹಾಗೆ ಮೊಬೈಲ್ ಹೊತ್ಕೊಂಡೋದ್ರು, ಚೈನ್ ಹೊತ್ಕೊಂಡೋದ್ರು ಗೊತ್ತಾಗೋದಿಲ್ಲ, ಕೊನೆ ಪಕ್ಷ ನನ್ನ ಹೊತ್ಕೊಂಡೋದ್ರು ಗೊತ್ತಾಗೋದಿಲ್ಲ. ಹಾಗಾಗಿ ನಾನು ಇವಾಗಲೇ ಹೋಗಿ ಬಂದುಬಿಟ್ರೆ ಟೆನ್ಷನ್ ಇರೋದಿಲ್ಲ ಅಂತ. ಮತ್ತು ಸಂಜೆ ಟೈಮಲ್ಲಿ ತುಂಬ ರಶ್ ಆಗುತ್ತೆ, ಓಡಾಡೋದಕ್ಕೆಲ್ಲ ಕಷ್ಟ ಆಗುತ್ತೆ. ಸರಿಯಾಗಿ ಒಂದು ಬಳೆ ಸರ ನೋಡಿ ತಗೊಳ್ಳೋದಕ್ಕೂ ಆಗೋದಿಲ್ಲ. ಹಾಗಾಗಿ ಈ ಸಮಯದಲ್ಲಿ ಹೋಗಿಬಿಟ್ರೆ ಫ್ರೀಯಾಗಿ ಆರಾಮಾಗಿ ಪೇಟೆಲೆಲ್ಲ ಓಡಾಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ನಾನು ಇವತ್ತು ಹೊಸ ಡ್ರೆಸ್ ಹಾಕೊಂಡು ಹೋಗ್ತಾ ಇದ್ದೀನಿ. ಯಾಕೆಂತಂದರೆ ಚಂಪಾಷಷ್ಠಿ ಉತ್ಸವಕ್ಕೆ ಹೊಸ ಡ್ರೆಸ್ಸನ್ನು ಹಾಕೊಂಡು ಹೋದರೆ ವರ್ಷದಲ್ಲಿ ತುಂಬ ಡ್ರೆಸ್ ಆಗುತ್ತಂತ ಆಯಿತಾ. ಕಡಿಮೆ ಅಂತಂದರೂ ಹತ್ತರ ಮೇಲ್ಗಡೆಗೆ ಡ್ರೆಸ್ ನಮಗೆ ಒಂದು ವರ್ಷದಲ್ಲಿ ಆಗುತ್ತೆ. ಹಾಗಾಗಿ ಇದು ನನಗೆ ಶಾಲೆಯಲ್ಲಿ ಸರ್ ಹೇಳಿದ್ದು. ಅವರು ಪ್ರತಿ ವರ್ಷವೂ ಹಾಗೆ ಅಂತೆ, ಹೊಸ ಡ್ರೆಸ್ ಚಂಪಾಷಷ್ಠಿ ಉತ್ಸವಕ್ಕೆ ಹೊಸ ಡ್ರೆಸ್ ಹಾಕೊಂಡು ಹೋಗ್ತಿದ್ರಂತೆ. ಅವ್ರು ಹೇಳಿದ್ದ ಅವತ್ತಿಂದ ನಾನು ಪ್ರತಿ ವರ್ಷವೂ ಅಷ್ಟೇ ಚಂಪಾಷಷ್ಠಿ ಉತ್ಸವಕ್ಕೆ ಹೋಗುವಾಗ ಹೊಸ ಡ್ರೆಸ್ಸನ್ನೇ ಹಾಕೊಂಡು ಹೋಗ್ತೀನಿ. ಮತ್ತು ಏನಂತಂದರೆ ಆ ಬಟ್ಟೆಯನ್ನು ಇನ್ನುವರೆಗೂ ಮೈಗೆ ಟಚ್ ಮಾಡಿರಲೇಬಾರ್ದು, ಆ ಥರ ಹೊಸ ಬಟ್ಟೆಯನ್ನು ಹಾಕಬೇಕು. ನಾನು ಅಷ್ಟೇ ಈ ಡ್ರೆಸ್ಸನ್ನು ಇನ್ನುವರೆಗೂ ಮೈ ಟಚ್ ಮಾಡೇ ಇರಲಿಲ್ಲಾಗಿದೆ. ಹಾಗೆ ಈ ಡ್ರೆಸ್ಸನ್ನು ಹಾಕೊಂಡು ಹೋಗ್ತಾ ಇದ್ದೀನಿ ಆಯಿತಾ ಗೈಸ್. ಹೇಗಿದೆ ನನ್ನ ಇವತ್ತಿನ ಡ್ರೆಸ್ ಅಂತ ಕಾಮೆಂಟಲ್ಲಿ ಕಾಮೆಂಟ್ ಮಾಡಿ. ಹಾಗೆ ಅಮ್ಮ ರೆಡಿ ಆಗ್ತಿದ್ದಾರೆ, ಬರಬೇಕು. ತುಂಬ ಬಿಸಿಲು ಬೇರೆ ಆಯಿತು ಗೈಸ್. ಹಾಗೆ ಸಮಯದ ಅಭಾವ ಕೂಡ ಇದೆ. ಹೋಗೋಣ ಬನ್ನಿ ಹಾಗಿದ್ರೆ. ಈಗ ಬ್ಯಾಗೆಲ್ಲ ರೆಡಿ ಮಾಡಿಟ್ಟಿದೆ. ಆಮೇಲೆ ಇದರಲ್ಲಿ ಹಣ್ಣು, ಕಾಯಿ, ಹೂವು, ಕರ್ಪೂರ ಹೀಗೆ ಎಲ್ಲನೂ ಹಾಕಿದೆ. ಅನ್ನಿಸ್ತಿದ್ವಿ ಹೂವೆಲ್ಲನೂ ಹಾಕಿದೆ ಆಯಿತಾ. ಮತ್ತು ಅಲ್ಲಿ ತಗೊಳ್ತಾ ಇದ್ರೆ ಲೇಟ್ ಆಯ್ತಿದೆ ಅಂತ ಮನೆಯಲ್ಲಿರುವಂಥ ಹೂವುಗಳು ಎಲ್ಲನೂ ಹಾಕಿದ್ದಾಗಿದೆ. ಈಗ ಅಮ್ಮನೇ ರೆಡಿ ಆಯ್ತು, ಬರ್ತಾ ಇಲ್ಲ. ಆಯ್ತಮ್ಮ ಬನ್ನಿ. ಹಾಗೆ ಹೆಲ್ಮೆಟ್.
ಸ್ನಾನ ರೆಡಿಯಾಗಿ ಒಂದು ಅರ್ಧ ಮುಕ್ಕಾಲು ಗಂಟೆ ಮೇಲೆ ಅಮ್ಮ ರೆಡಿಯಾಗಿ ಬಂದರು. ಹೋಗುವ ನಮ್ಮ ರೆಡಿ ಆಯ್ತಾ?
ಹ್ಞೂ
ಅಮ್ಮ ಮಗಳು ಮ್ಯಾಚಿಂಗ್ ಅನಿಸ್ತದಲ್ಲ.
ಹ್ಞೂ
ಇವತ್ತು ನಾನು ಮತ್ತೆ ಅಮ್ಮ ಹೆಂಗೆ ಕಾಣಿಸ್ತಾ ಇದ್ದೀವಿ ಗೈಸ್, ಇದೊಂದು ನೋಡೋಣ ಎಂಥದ್ದು. ಹೋಗುವನಾ?
ಹ್ಞೂ.
ಇವತ್ತು ಗೈಸ್ ಗಡ್ಬಿಡಿಯಲ್ಲೇ ನಾನು ಎಡಿಟಿಂಗನ್ನು ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಯಾಕೆಂದರೆ ಇವತ್ತು ಸಮಯನೇ ಇರಲಿಲ್ಲ ಗೀತಾ, ಹಾಗಾಗಿ ಗಡ್ಬಿಡಿಯಲ್ಲಿ ಇವತ್ತು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಏನಾದ್ರು ಲೆಂತ್ ಆಗಿದ್ದರೆ ಕ್ಷಮೆ ಇರಲಿ. ಚಂಪಾಷಷ್ಠಿಯಲ್ಲಿ ಇನ್ನೊಂದು ವಿಶೇಷ ಏನಂತಂದರೆ ರಥೋತ್ಸವ ಇರೋದಿಲ್ಲ ಆಯಿತಾ. ಇದರಲ್ಲಿ ಏನಿದ್ರು ಪಲ್ಲಕ್ಕಿ ಉತ್ಸವ, ಹೀಗೆ ದೇವತಾ ಕಾರ್ಯಕ್ರಮಗಳು, ಹೋಮ ಹವನಗಳು ಎಲ್ಲನೂ ನೋಡೋದಕ್ಕೆ ಸಿಗುತ್ತೆ. ಆದರೆ ನಾವು ಹೋಗುವಂಥ ಸಮಯದಲ್ಲಿ ನಮಗೆ ಹೋ ದೇವತಾ ಕಾರ್ಯಕ್ರಮಗಳು ಯಾವುದೂ ನೋಡೋದಕ್ಕೆ ಸಿಗೋದಿಲ್ಲ. ನಾವು ದೇವಸ್ಥಾನಕ್ಕೆ ಹೋಗಿ ಹಣ್ಣು ಕಾಯನ್ನು ಅರ್ಪಿಸಿ ಹಾಗೆ ಪೇಟೆ ಎಲ್ಲ ಸುತ್ತಾಡ್ಕೊಂಡು ಬರ್ಬೋದು ಅಷ್ಟೇ.
ಇಲ್ಲಿ ಬಂದರೆ ಗಾಡಿ
ಅದೇ ನಾವು ಅದೇ
ಇದೊಂದು ಅರ್ಧ ಸೀಟರ್ ಬಂದಿರಂತಲ್ಲ. ಹೌದು, ಕುಂಬಳಕಾಯಿ ಕೊಟ್ಟು ಹೋಗಾರೆ. ಅರ್ಧ ಕೊಟ್ಟು ಅದೇ ಅರ್ಧ.
ಡೆಲಿವರಿಗಷ್ಟೆಲ್ಲ ಅಷ್ಟಮಗೆ.
ಹಾ, ಇದು ಅಂಗಡಿ.
ಓಕೆ ಫ್ರೆಂಡ್ಸ್, ಅಂತೂ ನಾವು ಸುಬ್ರಹ್ಮಣ್ಯ ದೇವಸ್ಥಾನದ ಹತ್ರ ಇದ್ದೀವಿ. ಹಾಗೆ ಅತ್ತೆ ಮನೆಗೆ ಹೋಗಿ ಅತ್ತೆ ಮತ್ತೆ ಅತ್ತೆಯ ಮೊಮ್ಮಕ್ಕಳನ್ನ ಸಾನ್ವಿ ಮತ್ತೆ ನಮ್ಮ ಇವರನ್ನ ಕರ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಫುಲ್ ರಶ್ ಇವಾಗ್ಲೇನೆ, ಇನ್ನು ಸಂಜೆ ಟೈಮಲ್ಲಿ ಬಂದ್ರೆ ಎಷ್ಟು ರಶ್ ಇರ್ಬೋದಲ್ಲ. ಹಾಗೆ ಬನ್ನಿ ಹೋಗುವ ಈಗ. ನೋಡಿ ಇವಾಗಲೇ ಎಷ್ಟು ಜನ. ಶನಿ ಎಂತ ವಾಸನೆ?
ಜೋಳ.
ಜೋಳದ ವಾಸನೆ ಆಹಾ ಅಂತಿದ್ದೀಯ. ಇದು ರೋಡ್ ಪಕ್ಕನೇ, ಇನ್ನು ದೇವಸ್ಥಾನ ಎಂಟ್ರೆನ್ಸ್ಗೆ ಬಂದಿಲ್ಲ ನಾವು. ಇಲ್ಲಿ ಫ್ರೆಂಡ್ಸ್ ದೇವಸ್ಥಾನದ ಎಂಟ್ರೆನ್ಸ್ಗೆ ಬಂದ್ವಿ. ಇಲ್ಲಿಂದ ವಾಹನಗಳು ಒಳಗಡೆ ಹೋಗೋದಿಲ್ಲ ನೋಡಿ. ಇದು ಸಿಬ್ಬಂದಿಗಳು, ಅಷ್ಟು ಸೆಕ್ಯೂರಿಟಿ. ಫ್ರೆಂಡ್ಸ್ ನಾವೀಗ ದೇವಸ್ಥಾನದ ಒಳಗಡೆ ಬರ್ತಾ ಇದ್ದೀವಿ ಎಂಟ್ರೆನ್ಸಿಂದ. ಹಾಗೆ ಹೋದ ವರ್ಷ ಏನೇ ನಾವೀಗ ನಡ್ಕೊಂಡು ಬರ್ತಾ ಇದ್ರೆ ಈ ಜಾಗದಲ್ಲೆಲ್ಲ ಅಂಗಡಿ ಎಲ್ಲನೂ ಇದ್ದು, ಈ ವರ್ಷ ಇಲ್ಲೆಲ್ಲ ಫುಲ್ ಬಂದ್ ಮಾಡಿದ್ದಾರೆ. ಅಂದರೆ ರೋಡ್ ಸೈಡ್ ಅಷ್ಟೇ ಇದೆ. ಹಾಗೆ ನೋಡಿ ಇಲ್ಲಿ ಎಷ್ಟೊಂದು ಜನ ಅಂತ ನೋಡಿ. ಇವರೆಲ್ಲರೂ ಈ ಥರ ಬಂದು ಬಂದವ್ರನ್ನೆಲ್ಲ ಹಿಡ್ಕೊಂತ ಇದ್ದಾರೆ ನೋಡಿ.
ಹಾಯ್ ಶ್ರೀಕಂದ್ರಣ್ಣ, ಅಡ್ಡಿಲ್ಲ ಅಡ್ಡಿಲ್ಲ. ಹಾ, ಚಾಟಿಯಿಂದ ಹೊಡ್ಕೊಳ್ಳೋರು ಹೀಗೆ ಒಂದಿಷ್ಟು ದೇವರನ್ನ ಇಟ್ಕೊಂಡು ಇದ್ದವರೆಲ್ಲ ಹೋಗುವಾಗ ಈಸಿಯಾಗಿ ಬಿಡ್ತಾರೆ ಗೈಸ್. ವಾಪಸ್ ನಾವು ದೇವಸ್ಥಾನ ದರ್ಶನ ಎಲ್ಲ ಮುಗಿಸ್ಕೊಂಡು ಹೋಗ್ತೀವಲ್ಲ, ಹಾಗಂತೂ ಸರಿ ಹಿಡ್ಕೊಂತ್ರು, ದುಡ್ಡು ಕೊಟ್ಟಿಲ್ಲ ಅಂತಂದ್ರೆ ಬಿಡೋದೇ ಇಲ್ಲ. ಈ ಪರಿಸ್ಥಿತಿ ದೇವಸ್ಥಾನಕ್ಕೆ ಬಂದ್ರೆ ಇವತ್ತು. ಇಲ್ಲೆಲ್ಲ ಸೇವೆ ಸೇವಾ ಪಾವತಿ ಮಾಡುವಂತ ಕೌಂಟ್ರ್ ಆಯ್ತಾ. ಹಾಗೆ ಇದು ಕಲ್ಯಾಣ ಮಂಟಪ, ಮತ್ತೆ ಇಲ್ಲಿ ಕೆಳಗೆ ದೇವಸ್ಥಾನ. ಇಲ್ಲಿ ನೋಡಿ, ಈ ತರ ಕ್ಯೂ ಅಲ್ಲಿ ಹೋಗ್ಬೇಕು ನಾವು ಸುತ್ತಿ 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 ಸರದಿ ಸಾಲಲ್ಲಿ.
ಹಿಂದೆ ಮಾಡ್ಕೊಂಡು.
ಇವತ್ತಿನ ದಿನ ದೇವರಿಗೆ ಕುಂಬಳಕಾಯಿಯ ನೈವೇದ್ಯ ಆಗಿರ್ಬೋದು, ಹಾಗೆ ಬಂದವರಿಗೆ ಎಲ್ರಿಗೂ ಕುಂಬಳಕಾಯಿಯನ್ನು ಪ್ರಸಾದವಾಗಿ ಕೊಡ್ತಾರೆ ಆಯಿತಾ. ತುಂಬ ಜನರು ಎಲ್ಲರೂ ಹೂವು ಕಾಯಿ ಎಲ್ಲ ನಾವು ಹೀಗೆ ದೇವಸ್ಥಾನಕ್ಕೆ ಇವತ್ತು ಕೊಡ್ತೇವೆ ನೋಡಿ, ಸೇಮ್ ಅದೇ ಥರನೇ ಕುಂಬಳಕಾಯಿಯನ್ನು ಕೂಡ ಇವತ್ತು ದೇವರಿಗೆ ನೈವೇದ್ಯವನ್ನು ಮಾಡ್ತಾರೆ. ಯಾಕಾಗಿ ಇವತ್ತು ಕುಂಬಳಕಾಯಿಗೆ ತುಂಬ ವಿಶೇಷತೆ ಇದೆ ಅಂತ ನನಗೆ ಗೊತ್ತಿಲ್ಲ. ಮುಂದೆ ದಿನಗಳಲ್ಲಿ ನಾನು ನಿಮಗೆ ಕೇಳಿ ತಿಳಿಸ್ತೀನಿ. ಹಾಗೆ ನಿಮ್ಮಲ್ಲಿ ಯಾರಿಗಾರು ಗೊತ್ತಿದ್ದರೆ ನನಗೂ ಕೂಡ ತಿಳಿಸಿ. ಇದೆಲ್ಲ ಹಣ್ಣು ಕಾಯಿ ಮಾಡೋ ಜಾಗ.
ನಾಗರಕಲ್ಲು ಮುಟ್ಬಿಟ್ಟೆ.
ಇರೋಲ್ಲ ಯಾವ ಬೇಡ. ಅಮ್ಮ ಇಲ್ಲಿ
ಎಂತದ?
ನಾನು ತಂದೆ. ಶನಿ ತಗೊಳ್ಳಿ ಒಂದ್ ಪೀಸ್. ಹಾ ತಿನ್ನೋದು. ಹಾ ಹೌದಾ?
ಕುಂಬಳಕಾಯಿ ಹುಳಿಯೇ ಇವತ್ತು.
ಹೌದಾ?
ಬೇಕಾ?
ನಮ್ಮ ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಾನೆ ಗೊಂಬೆಕಾಯಿ. ಶನಿ ತಿನ್ನೆ, ಚಲೋ ಅದೆಯಾ? ಹಾ ಕೈನಾ ಇಲ್ವೇ? ತಿನ್ನು, ಸೂಪರ್ ಅದಲ್ಲ. ಅದಿತ್ತು ಪ್ಯಾಂಟ್ ಎಲ್ಲ ಮ್ಯಾನ್ ಸೇರ್ಸ್ಕೊಂಡಿದ್ಯೆ.
ಬಾ, ಮಣ್ಣಾಯ್ತು.
ಬಂದವ್ರಿಗೆಲ್ಲ ಲಿಂಬು ಪಾನಕ ಹಾಗೆ ಎಲ್ಲರೂ ಮಾಡಿ. ಹ್ಮ್ ತಿನ್ನು. ಯಾರೇನೇನಲ್ಲ ಬಾ. ನಮ್ದೀಗ ದರ್ಶನ ಎಲ್ಲ ಮುಗೀತು. ಈಗ ಸ್ವಲ್ಪ ಪೇಟೆ ಎಲ್ಲ ಸುತ್ತಾಡ್ಕೊಂಡು ಹೋಗು.
ದರ್ಶನ ಆಯ್ತು.
ಹಾವೇ ಬರ್ಲಿಲ್ಲ ಈ ಸರಿಯಾ ಬುಟ್ಟಿ ನೋಡಿ, ಇವರದೇ ಹಾವಳಿ.
ಬುಡು ಬುಡು ನಡೆ ಮುಂದೆ.
ಬೇಡ ಬೇಡ, ಲೋಕರ್ ಹಿಡ್ಕಂತಾರೆ ಪೊಲೀಸರು.
ತಾಯಿ ಸಿರ್ಸಮ್ಮ ಇಡಕಾಲ್ ನಿಮ್ಗೆ ಬ್ಯಾಡ್ದಮ್ಮ, ಫೋಟೋ ಒಂದು ತೆಗಿಬಾರ್ದು. ಅಮ್ಮನ ಒಂದ್ ಹತ್ತು ರೂಪಾಯಿ ಬಂದ್.
ನೋಡಿ ಗೈಸ್, ಹಾವು ನಡ್ಸು.
ತಂಗಿ ಇಲ್ಲಿ ನೋಡಿ ಎಷ್ಟು ದೊಡ್ಡದು.
ಶನಿ ಶನಿ ಎಂತದದು? ನಿಜ ಹಾವದು?
ಸಣ್ಣ ಹೋದು ಅದು ನೋಡು. ಹಾ ಮುನ್ನೂರು ರೂಪಾಯಿಗೆ ನಾಲ್ಕು. ಹ್ಮ್ ಓಕೆ ಸಿ ಲೈನಲ್ಲಿ ಬಂದ್ರಂತೂ ಭಯನ ಅನ್ಸುತ್ತೆ. ಮಾರಿ ಇಟ್ಕೊಂಡ್ಲಕ್ಕ ಅವರು ಹಾಗೆ ಒಂದಿಷ್ಟು ಭಿಕ್ಷುಕರು ಹೀಗೆ ಒಳ್ಳೆ ಸಮಸ್ಯೆ ಈ ಲೈನಲ್ಲಿ ಬಂದ್ಬಿಟ್ರೆ. ಈ ಲೈನಾಗ ಹೋಗಿ ಹಂಗೆ ಬರುವನಿ, ಈ ಲೈನಾಗೆ ಹಿಂಗೆ ಹೋಗಿ ಹಂಗೆ ಬಂದ್ರೆ ಆಮೇಲೆ ಆಯ್ತು. ಹಾ ಶನಿ ಇಲ್ಲಿರ್ಬೇಕು ಹಿಂದೆ, ನನ್ಕಿಂತ ಹಿಂದೆ. ಇದೆಲ್ಲ ಹೆಂಗೆ ಭರಣಿ ಎಲ್ಲ? ಇದು ಹೆಂಗೆ? ಇದು ಇದು ಕುಟಣಿ ಹೆಂಗೆ? ನೂರ ಐವತ್ತು.
ಇದು ಕೂಡ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಸ್ಥಳನೇ. ಇದಕ್ಕೆ ಹುಲಿಯಪ್ಪನ ಕಟ್ಟೆ ಅಂತಲೇ ಹೆಸರುವಾಸಿ ಆಯಿತಾ. ನಾವು ಓಡಾಡುವಾಗ ಬಸ್ನಲ್ಲಾಗಿರ್ಬೋದು, ಹಾಗೆ ಆಟೋದಲ್ಲಿ ಹೀಗೆ ಮುಗ್ವ ಸುಬ್ರಹ್ಮಣ್ಯ ದೇವಸ್ಥಾನ ಇಲ್ಲ ಅಂತಂದರೆ ಹುಲಿಯಪ್ಪನ ಕಟ್ಟೆ ಹತ್ರ ನಿಲ್ಲಿಸಿ ಅಂತಲೇ ಹೇಳ್ತೀವಿ. ಹಾಗೆ ಇದೊಂಥರ ಹೆಸರುವಾಸಿಯಾದಂಥ ಸ್ಥಳ. ಇದರ ಬಗ್ಗೆ ತುಂಬ ಪುರಾತನವಾದಂತಹ ಪೌರಾಣಿಕ ಇತಿಹಾಸಗಳು ಹೀಗೆ ಕಥೆಗಳು ಸುಮಾರಷ್ಟು ಇದ್ದಾವೆ. ಹಾಗೆ ಇವತ್ತಂತೂ ತುಂಬ ಜನರೇ ಸಿಕ್ಕಿದ್ರು ಗೈಸ್. ಅಂದರೆ ನಮ್ಮ ಪರಿಚಯದವರಾಗಿರ್ಬೋದು, ಸಬ್ಸ್ಕ್ರೈಬರ್ಸ್ ಹೀಗೆ ಎಲ್ಲನೂ ತುಂಬ ಖುಷಿ ಆಯಿತು ಇವತ್ತು ಹೋಗಿದ್ದಕ್ಕೆ.
ಮೈಮಿ ಅಮ್ಮ ಆರಾಮಲ್ಲೇ.
ಇಲ್ಲಿ ಕಡ್ಗೆರಿಂದ ಬಂದಿರ ಅಲ್ಲ ಅಲ್ಲ ಜನ
ಇವತ್ತು ಬೆಳಗ್ಗೆ ಬಂದಿರಿ ನಾವು. ತಗೊಳ್ರಿ. ಅಪ್ಪಗೊಂದು ಕೊಡು, ಅಪ್ಪಗೊಂದು ಕೊಡು, ಹೇಳಿ ನಿಂಗೊಂದು ಎಷ್ಟಾಯ್ತು ಕೇಳು. ನಾವೆಲ್ಲ ಚೋಕೋಬಾರ್ ಪಾರ್ಟಿ. ಹಾಗೆ ನೂರು ರೂಪಾಯಿಗೆ ಮೂರು ಐಟಮ್ಸ್ಗೆ ಬಿಸಿಲು. ಜಾತ್ರೆ ಪೇಟೆ ಅಷ್ಟೊಂದು ಅವಜೆ ಇಲ್ಲ, ಫುಲ್ ಸೈಲೆಂಟ್. ಬಿಸಿಲು ಟೈಮಲ್ಲಿ ಇದ್ದೀವಲ್ಲ, ಹಂಗಾಗ ಗೊತ್ತಿಲ್ಲ. ಹೆಂಗೆ ಇದು ಎಲ್ಲನೂ?
ಎರಡ್ನೂರ ಐವತ್ತು, ಅದು ಎರಡ್ನೂರ ಐವತ್ತು.
ಹ್ಞೂ ಚಾಕು ಹೆಂಗೆ ಚಾಕು?
ಮೂವತ್ತು ರೂಪಾಯಿ.
ಹ್ಮ್ ಅದೇ ಬೇಕಂದ್ರೆ ನೆಕ್ಲೆಸ್, ಜ್ಯುವೆಲ್ಲರಿ ಸೆಟ್. ಹೆಂಗೆ ಇದೆಲ್ಲ? ಹೆಂಗೆ ಎಲ್ಲ ನೂರ? ಯಾವ ತಗೊಂಡ್ರವ? ನಮಗ್ ಬೇಕನ? ಹೇಳ್ರಿ, ಮುಂದೋಗುವ. ಇದು ಬೇಕಾ ನಮ್ಮ?
ಸುಮ್ಮನೆ ಇದೆಲ್ಲ
ನೂರೈವತ್ತು ರೂಪಾಯಿ ಸಾಕಲ್ರಿ.
ಬಿಡು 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 ಹೇಳ್ದೆ ನಾ ಮತ್ತೆ ಕೊಡ್ತೇನೆ ಬಿಡು, ನಾನು
ಇದೆಷ್ಟು ಇದು? ಇದು ಹೆಂಗ್ರಿ?
ಕೊಡ್ಲಿ ಅರವತ್ತು ರೂಪಾಯಿ, ಅರವತ್ತು ಆರು ಗಾಡಿ
ಬಿಡಿಲ್ಲ.
ಇದು ಹೆಂಗೆ ಇದು? ಇದು
ಅಲ್ಲಿ ಮೋಸ ಕಬ್ಬಿದ್ದದೆ ರೀ. ಮೂವತ್ತು ರೂಪಾಯಿ ಗಾಡಿ ಕೊಡ್ಲಾ?
ಸಣ್ಣ ಇದು ಬೇಕಾ?
ಮೂವತ್ತು ರೂಪಾಯಿ ಕೊಡಿ, ಮೂವತ್ತು ರೂಪಾಯಿ ಇದೆ.
ಇಲ್ಲೇ ನಿಂತ್ಕೊಂಡು ನಿಂತ್ಕೊಂಡ್ರೆ ಅವ
ಆಯ್ತು ಅಂತ ಬಿಡಿ ಅಂತ ಅಂತ ನೀನು ಬಿಟ್ಟ ಅದು ಬೇಡ ಇದು. ಸಂಜೆ ಕಡೆ ಬರುವ ಸರಿಯಲ್ಲ ಒಂದು ಕಾರು ನಾನಾದ್ರೂ ಹೋಯ್ತು ಬೇರೆ ತಗೊಂಡಿದ್ರು ಇದು ಬಿಟ್ಟು
ಸಣ್ಣ ಇಲ್ಲ ನೋಡು. ಸಾನ್ವಿ
ಅದಲ್ಲ, ಅದು ನೋಡಿ ಇದುಂಟಲ್ಲ, ಲೈಟ್ ಆಗ್ತದೆ.
ಕಾರ್ ಬೇರೆ ತಗ ಆಯ್ತು. ಸುಬ್ರಹ್ಮಣ್ಯ ಮ್ಯಾನ್ ಕರ್ಕ ಬಾ, ಮ್ಯಾನ್ ಅದೆಲ್ಲ ತೋರ್ಸು ಬಾ, ಮ್ಯಾನ್ ಅದೇ ಬಾ, ಬನ್ನಿ ಅಲ್ಲಿ ಮ್ಯಾನ್ ಇದೆ ನೋಡು ನೋಡು ಅಲ್ಲಿ ಮ್ಯಾನೆ ಮ್ಯಾನೆ ಅದು ಇದೆಲ್ಲ ಚಂದ ಇಲ್ಲ ಬಾ, ಮತ್ತೆ ಅಲ್ಲಿ ಬಾ ಬಾ ತಂಗಿ ಬರೇ ಅಲ್ಲಿ ಅಲ್ಲಿ ಅದು ಬಾ.
ಇದ್ ನೋಡಿ ಸಾನ್ವಿ,
ಹೌದಾ? ನೀವು ಮಾರಾಯಿರ ನೀವು. ಇದು ಸರ್ ರಿಮೋಟ್ ಅಣ್ಣ.
ಹಿಂಗ್ ಮಾಡೋದು, ಹಿಂಗ ಹಿಂಗ ಮಾಡೋದು ಅದು.
ಎರಡು ಜೆಲ್ ಹಾಕೊಂಡ್ರೆ ಆಯ್ತು, ನಾವು ಕೊಡ್ತೇವೆ, ಜೆಲ್ ಕೊಡ್ತೇವೆ. ನಮ್ಗೆ ಪರಿಚಯದವರೇ, ನಿಮ್ಮ ತಂದೆಯವ್ರು ಅವರು ನಮ್ಗೆ ಪರಿಚಯದವರು, ನೀವು ಕಮ್ಮಿ ಹಾಕಿ ಕೊಡ್ತಾ ಉಂಟು. ಅದು ನಾನೂರು.
ಹ್ಮ್ ಹ್ಮ್
ನೂರ ಮೂವತ್ತು.
ಅಲ್ಲದ ನೋಡು, ಮಚ್ಚು ಮಚ್ಚು.
ಇಲ್ಲ ಅಣ್ಣ, ನಾನು ಹೇಳಿದ್ರೆ ನೂರೈವತ್ತು ಹೇಳ್ಬೋದು ಇತ್ತಣ್ಣ, ಡಿಸ್ಕೌಂಟ್ ಕೊಡೋದಾದ್ರೆ. ನಾ ಜಾಸ್ತಿ ರೇಟ್ ಹೇಳಕ್ ಹೋಗುದಿಲ್ಲ.
ನಮ್ಮ ಆಟೋ ಬಿಡಿ ಐತದೆ ಕೇತನ.
ಅಣ್ಣ, ನೂರೈವತ್ತು ಕಡಿಮೆ ಕೊಡುದಿಲ್ಲ ಅದು.
ನಮ್ಮ ಇವತ್ತು ಫುಲ್ ಹೈಲೈಟ್ ಮಾಡಿಬಿಟ್ಟಿದೆ.
ಒಂದಕ್ಕೆ ನಲ್ವತ್ತು,
ಒಂದಕ್ಕೆ ನಲ್ವತ್ತಾ?
ಒಂದಕ್ಕೆ ನಲ್ವತ್ತು, ಬರೀ ನೂರು ರೂಪಾಯಿಗೆ ಮೂರು.
ಹ್ಮ್ ಪ್ಲಾಸ್ಟಿಕ್ ಇದ್ದದ್ನ ಇದು ನೋಡಿ ಹೆಂಗೆ ಇದು
ನೂರಕ್ಕೆ ಮೂರು, ನೂರಕ್ಕೆ ಮೂರು. ಸರಿ, ವಿಡಿಯೋ ಮಾಡು.
ನೋಡು. ಗೋಬಿ ಪಾಯಿಂಟ್.
ಗೋಬಿ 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 ಸ್ಪೆಷಲ್ ಗೋಬಿ.
ಎಷ್ಟು ನಮ್ಮ ನಾಲ್ಕ ಇಪ್ಪತ್ತು ರೂಪಾಯಿಗೆ?
ನಾಲ್ಕು ನಾಲ್ಕು ಊಟ ಹಿಂಗ್ ಬೀಳ್ಬೇಕು, ಹಿಂಗ್ ಬಿದ್ರು ಇಲ್ಲ.
ಒಂಚೂರು ಹೆಚ್ಚು ಕಡಿಮೆ ಇದ್ರು ಅಳತೇನು,
ಹಾ, ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಇಲ್ಲ.
ಸ್ವಲ್ಪ ಹೆಚ್ಚು ಕಡಿಮೆ ಇದ್ರೆ ಅದೇ.
ಹಾ
ಸೂಪರ್ ನಮ್ಮ. ಹಾ ಎಸಿ.
ಹಾ
ಹಾ ಆಯ್ತಾಯ್ತು. ಹಾ ಹಾ ಪ್ರೂಫ್ಗ ಇರ್ಲಿ.
ಹಾ ಹಿಂಗ್ ಬರುತ್ತೆ ಬಾಕ್ಸ್.
ಒಂಚೂರು ಹೈಟ್ ಬಗ್ಗಿಯಾ?
ಹಾ
ಓ ಓ ಸೂಪರ್ ಸೂಪರ್.
ಹಲೋ. ಹಾ
ಹಾ ಮತ್ತೊಂದು ಎಸಿ.
ಹಾ
ಒಯ್ ಒಯ್ ಅಡಿಲ್ಲ, ಒಂದ್ ಲಾಭನಲ್ಲ. ತಗ ಸ್ಪ್ರೈಟ್. ಸ್ಪ್ರೈಟ್ ಕೊಡೋದಿಲ್ವಾ? ಎಂತ ಕೊಡೋದಿಲ್ಲ? ಬಿದ್ದಿತ್ತಲ್ಲ ಅದು.
ಇಲ್ಲ ಮರಿ, ಅದು ಕವರ್ ಕವರ್.
ಚಲೋದಿಯಾ?
ಎಷ್ಟು ಅರ್ಧ ಹಾಕ್ಬೇಕಾ?
ಹಾ ಅರ್ಧ ಅರ್ಧ ಹಾಕಿ, ಎರಡೆರಡು. ಅರ್ಧ ಕೆಜಿ ನೂರು, ಕೆಜಿಗೆ ಎರಡು ನೂರು. ಪ್ಲೇಸ್ ನಮ್ದೆಲ್ಲನೂ ಸುತ್ತಾಡಿತಾಯ್ತು, ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾಯ್ತು. ಲಾಸ್ಟಲ್ಲಿ ಜಿಲೇಬಿನೂ ತಗೊಂಡು ಮನೆಗೆ ಹೋಗಿ ರೆಡಿಯಾಗಿದ್ದು ಆಗಿದೆ. ಮತ್ತೆ ಲಾಸ್ಟಲ್ಲಿ ಇವನ್ ನೋಡಿ, ಇವನಿಗೆ ಏನೋ ಬೇಕು ಹೇಳಿ ಅಲ್ಲಿಂದ ಮತ್ತೆ ವಾಪಸ್ ಕರ್ಸ್ಕೊಂಡು ಬಂದಿದ್ದಾನೆ. ಎಂತದ ನಮ್ಮ
ಮೊದ್ಲು ವಿಡಿಯೋ ಬಂದು.
ನಮ್ಮ ಅಡ್ಡ ಮಾಡ ಉದ್ದಲ್ಲ. ಓಕೆ ಫ್ರೆಂಡ್ಸ್, ನಾವೆಲ್ಲರೂ ಉತ್ಸವವನ್ನು ಮುಗಿಸ್ಕೊಂಡು ಇವಾಗ ಮನೆಗೆ ಹೊರಟ್ವಿ. ಸಣ್ಣ ಪುಟ್ಟ ಅಮ್ಮನ ಬ್ಯಾಗು, ಅತ್ತೆ ಒಂದು ಬ್ಯಾಗು, ಮತ್ತು ಗೋಬಿ, ಹೀಗೆ ಒಂದು ಸಣ್ಣ ಪುಟ್ಟ ಮತ್ತು ಜಿಲೇಬಿ ಇದೆಲ್ಲ ತಗೊಂಡು ಇವಾಗ ಮನೆಗೆ ಹೊರಟ್ವಿ. ಮತ್ತು ಇವತ್ತಿನ ವ್ಲೋಗ್ ನಿಮಗೆ ಇಷ್ಟವಾಗ್ತಿದ್ರೆ please like, share, comment and subscribe ಮಾಡೋದನ್ನು ಮರಿಬೇಡಿ. ಇನ್ನು ನಾಳೆ ಇವಾಗ ಸಿಗ್ತೀನಿ, ಅಲ್ಲಿವರೆಗೂ take care, bye bye, see friends.